ಬಿಜೆಪಿಯ ಹಿರಿಯ ನಾಯಕ, ಗೋವಿಂದರಾಜನಗರ ಕ್ಷೇತ್ರದ ಮಾಜಿ ಶಾಸಕ, ಮಾಜಿ ಸಚಿವ v somanna ಅವರು ಇವತ್ತು ಮಾಜಿ ಮುಖ್ಯಮಂತ್ರಿ, JDS ಶಾಸಕಾಂಗ ಪಕ್ಷದ ನಾಯಕ, JDSನ ಹಂಗಾಮಿ ಅಧ್ಯಕ್ಷರು ಆಗಿರುವ hd kumaraswamy ಅವರನ್ನ ಭೇಟಿಯಾಗಿದ್ದಾರೆ. ಬಿಡದಿಯ ತೋಟದ ಮನೆಯಲ್ಲಿ kumaraswamy ಅವರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಬಗ್ಗೆ kumaraswamy ಅವರು ಟ್ವೀಟ್ ಕೂಡ ಮಾಡಿದ್ದಾರೆ. ಬಿಜೆಪಿಯ ಹಿರಿಯ ನಾಯಕರು ಮತ್ತು ಮಾಜಿ ಸಚಿವರಾದ somanna ಅವರು ಇಂದು ಬಿಡದಿ ತೋಟದ ಮನೆಯಲ್ಲಿ ಮಾಜಿ ಮುಖ್ಯಮಂತ್ರಿ hd kumaraswamy ಅವರನ್ನ ಭೇಟಿಯಾಗಿ ಸೌಹಾರ್ದಯುತ ಮಾತುಕತೆಯನ್ನು ನಡೆಸಿದ್ರು ಅಂತ ಹೇಳಿ. ಸೊ ದೇವೇಗೌಡರ ಕುಟುಂಬದ ಜೊತೆಗೆ ಇದು somanna ಅವರ ಎರಡನೆಯ ಭೇಟಿ. ಜನವರಿ ಆರನೆಯ ತಾರೀಕು somanna ಅವರು ಮಾಜಿ ಪ್ರಧಾನಿ JDS ವರಿಷ್ಠ ಎಚ್ ಡಿ ದೇವೇಗೌಡ ಅವರನ್ನ ಭೇಟಿಯಾಗಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಡಬೇಕು ಎನ್ನುವಂಥದ್ದು somanna ಅವರ ಪ್ರಮುಖ ಬೇಡಿಕೆಗಳಲ್ಲಿ ಒಂದು. ಕಾರಣ ಏನು ಅಂತ ಹೇಳಿದ್ರೆ, ಹಾಲಿ ಸಂಸದ ಜಿ ಎಸ್ ಬಸವರಾಜ್ ಅವರಿಗೆ ಈ ಬಾರಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಅನ್ನ ಕೊಡ್ತಾ ಇಲ್ಲ. ಇದ್ರ ಜೊತೆಗೆ ಸದ್ಯ ಬಿಜೆಪಿಯಲ್ಲಿರುವಂತಹ ಮಾಜಿ ಸಂಸದ ಮುದ್ದಹನುಮೇಗೌಡ ಅವರು ಕೂಡ ಕಾಂಗ್ರೆಸ್ನ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿ ಕಾಂಗ್ರೆಸ್ನ ಅಭ್ಯರ್ಥಿ ಆಗಬಹುದು ತುಮಕೂರಿಂದ ಎನ್ನುವಂತಹ ಲೆಕ್ಕಾಚಾರ ಇರೋದ್ರಿಂದಾಗಿ somanna ಅವರು ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ಗೋಸ್ಕರ ಲಾಬಿಯನ್ನ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದು ಒಂದು ಮಾಹಿತಿ. ಇದ್ರ ಜೊತೆಗೆ ಕೆಲ ದಿನಗಳ ಹಿಂದೆಯಷ್ಟೇ somanna ಅವರು ಬಿಜೆಪಿಯ ರಾಷ್ಟ್ರೀಯ ನಾಯಕ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡ ಭೇಟಿಯಾಗಿದ್ರು. ಈ ಭೇಟಿಯ ಸಂದರ್ಭದಲ್ಲಿ ರಾಜ್ಯಸಭಾ ಚುನಾವಣೆಯಲ್ಲಿ ನನಗೆ ಟಿಕೆಟ್ ಅನ್ನ ಕೊಟ್ಟು ನನ್ನನ್ನ ರಾಜ್ಯಸಭೆಗೆ ಕಳುಹಿಸಿ ಎನ್ನುವಂತ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ somanna ಅವರು. ಈಗಾಗಲೇ ಕರ್ನಾಟಕದಿಂದ ಖಾಲಿ ಆಗಲಿರುವಂತಹ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ಘೋಷಣೆಯಾಗಿದೆ. ರಾಜ್ಯಸಭಾ ಸ್ಥಾನಗಳಿಗೆ ಫೆಬ್ರವರಿ ಹದಿನೇಳನೆಯ ತಾರೀಕು ಚುನಾವಣೆ ನಡೆಯುವಂಥದ್ದು. ಕರ್ನಾಟಕ ವಿಧಾನಸಭೆಯಲ್ಲಿ JDSನ ಹತ್ತೊಂಬತ್ತು ಮತ್ತು ಬಿಜೆಪಿ ಅರವತ್ತಾರು, ಒಟ್ಟು ಎಂಬತ್ತೈದು ಮಂದಿ ಶಾಸಕರಿದ್ದಾರೆ. ಸೊ ರಾಜ್ಯಸಭೆ ಸದಸ್ಯರನ್ನ ಆಯ್ಕೆ ಮಾಡಿ ಕಳುಹಿಸುವುದಕ್ಕೆ ಮೈತ್ರಿಕೂಟಕ್ಕೆ ಅವಕಾಶ ಇದೆ. ಬಟ್ somanna ಅವರಿಗೇನೆ ಟಿಕೆಟ್ ಕೊಡುತ್ತಾ ಎನ್ನುವಂಥದ್ದು ಒಂದು ಪ್ರಶ್ನೆ. somanna ಅವರ ಪ್ರಮುಖ ಬೇಡಿಕೆ ಯಾಕೆ ಅಂತ ಹೇಳಿದ್ರೆ, ವಿಧಾನಸಭಾ ಚುನಾವಣೆಯಲ್ಲಿ ಸ್ವಕ್ಷೇತ್ರ ಗೋವಿಂದರಾಜನಗರದಿಂದ ಟಿಕೆಟ್ ಅನ್ನ ಕೈತಪ್ಪಿಸಿ ವರುಣಾದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮತ್ತು ಚಾಮರಾಜನಗರದಲ್ಲಿ ಪುಟ್ಟರಂಗ ಶೆಟ್ಟಿ ಅವರ ವಿರುದ್ಧ ಬಲವಂತವಾಗಿ ನಿಲ್ಲಿಸಿ ಅಲ್ಲಿ ತಮ್ಮನ್ನ ಹರಕೆಯ ಕುರಿ ಮಾಡಲಾಯಿತು ಸೋಲಿಸುವುದರ ಮುಖಾಂತರ ಎನ್ನುವಂಥದ್ದು somanna ಅವರ ಪ್ರಮುಖ ನೋವಿನಲ್ಲಿ ಅದು ಕೂಡ ಒಂದು ಪ್ರಮುಖ ನೋವು. ಅದು ಅವಮಾನ ಮಾಡಲಾಯಿತು ನನಗೆ, ನಾನು ಶೇಪ್ ಔಟ್ ಆದೆ, ನನ್ನ ಘನತೆ ಗೌರವಕ್ಕೆ ಪೆಟ್ಟು ಬಿದ್ದಿದೆ. ಸೊ ಕಳೆದು ಹೋದಂತ ಆ ಗೌರವ, ಆ ಘನತೆಯನ್ನ ಮತ್ತೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ, ಒಂದ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗಬೇಕು ನನಗೆ. ಸೊ ಬಿಜೆಪಿಯಿಂದ ಟಿಕೆಟ್ ಸಿಗ್ ಸಿಕ್ಕಿದ್ರೆ ರಾಜ್ಯಸಭಾ ಸಂಸದರಾಗಿ ಆಯ್ಕೆ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲದೆ ಹೋದ್ರೆ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರಿನಿಂದ ಟಿಕೆಟ್ ಕೊಡಿ ಎನ್ನುವಂಥದ್ದು. ಇಬ್ಬರ ಮೈತ್ರಿ ಇರೋದ್ರಿಂದ ಗೆದ್ದೆ ಗೆಲ್ತೀನಿ ಎನ್ನುವಂಥ ವಿಶ್ವಾಸದಲ್ಲಿ somanna ಅವರು ಇದ್ದಾರೆ. ಬಟ್ ಇಲ್ಲಿ ಗಮನಿಸಬೇಕಾದಂತ ಒಂದು ಅಂಶ ಏನು ಅಂತ ಹೇಳಿದ್ರೆ, ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಬಳಿಕ ಇದುವರೆಗೆ somanna ಅವರು ವಿಜಯೇಂದ್ರ ಅವರ ಮನೆಗೆ ಹೋಗಿ ಭೇಟಿಯನ್ನ ಮಾಡಿಲ್ಲ.
ಅಭಿನಂದನೆಯನ್ನು ಸಲ್ಲಿಸಿಲ್ಲ. ಇತ್ತ ಆರ್ ಅಶೋಕ್ ಅವರನ್ನು ಕೂಡ ಸೋಮಣ್ಣ ಭೇಟಿಯಾಗಿ ಅಭಿನಂದನೆಯೆಲ್ಲ ಸಲ್ಲಿಸಿಲ್ಲ. ಬಟ್ ಒಂದೇ ತಿಂಗಳ ಅವಧಿಯಲ್ಲಿ ಜನವರಿಯಲ್ಲೇ, ಈ ತಿಂಗಳಲ್ಲೇ ದೇವೇಗೌಡರನ್ನು ಭೇಟಿ ಮಾಡಿದ್ದಾರೆ ಜನವರಿ ಆರನೇ ತಾರೀಕು. ಇವತ್ತು hd kumaraswamy ಅವರನ್ನ ಭೇಟಿ ಮಾಡಿದ್ದಾರೆ ಸೋಮಣ್ಣ ಅವರು.